ನನ್ಗಿನ್ನು ಹಸಿವಾಗಿರ್ಬೇಕು. ಅವನ್ಗೆ ಆದಷ್ಟು ಬೇಗ ಈ ಬುತ್ತಿಯನ್ನು ಕೊಟ್ಟು ಬಂದ್ರಾಯ್ತು. ನಾನು
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸಿಡಿಗುಂಡು. ಓ, ನನ್ನ ಲಕ್ಷ್ಮಿ ಇಲ್ಲೇ ಇದ್ದಾಳೆ. ಮಾಂತ್ರಿಕ ಇವಳನ್ನು ಒತ್ತು ಒಯ್ಯುವ ಮುನ್ನ ನಾನಿವಳ ಶೀಲವನ್ನು ಕದಿಲೇಬೇಕು. ಲಕ್ಷ್ಮಿ, ನಿಲ್ಲು.
ಯಾರವರು?
ನಾನ್ಯಾರೆಂದು ತಮಗೆ ಹೇಳಿ ಪರಿಚಯಿಸುವ ಅವಶ್ಯಕತೆ ಇಲ್ಲ. ಬಹುದಿನದಿಂದ ಕಾಮದಿಂದ ಹದಗೆಟ್ಟು, ತುಸು ಹಸಿವಿಗಾಗಿ ಕಂಗೆಟ್ಟು ನಿನ್ನ ತುಂಬಿದ ಬುತ್ತಿ ಉಂಡು ಹಸುವು ನೀಗಿಸಿಕೊಳ್ಳಲು ಬಂದಿರುವೆ.
ಏಯ್, ಈ ಕಾಡಿನ ದಾರಿಗೆ ಯಾಕೆ ಬಂದಿದ್ಯೋ ಅಂದಮ? ಅಷ್ಟಕ್ಕೂ ಈ ಬುತ್ತಿ ನನ್ನ ಗಂಡನಿಗೆಂದು ಮೀಸಲಿಟ್ಟ ಬುತ್ತಿ, ನಿನಗಿನ್ನೂ ತಿಳಿದಿಲ್ಲವೇ? ಸುಮ್ಮನೆ ಹೊರಟೋಗೋ ಇಲ್ಲಿಂದ.
<laughs> ಮನೆಗೆ ಬಂದ ಭಿಕ್ಷಿಕ ಉಂಡು ಹಸುವಿ ನೀಗಿರಿಸಿಕೊಳ್ಳದೆ ಹಾಗೆ ಹಿಂತಿರುಗುವನೇ? ಸಾಧ್ಯವೇ ಇಲ್ಲ. ನೀಡಿಸಿಕೊಂಡೇ ಉಂಡೇ ಹೋಗೋದೇ ಅವನ ಗುರಿ. ಯಾಕೆಂದ್ರೆ ಈ ಬುತ್ತಿ ನಿನ್ನ ಗಂಡನಿಗೆ ಮೀಸಲಿಟ್ಟಿದ್ದಲ್ಲ. ಅವನು ಇನ್ನು ನಿನ್ನ ಕೊರಳಿಗೆ ತಾಳಿಯನ್ನೇ ಕಟ್ಟಿಲ್ಲ. ಈ ಬುತ್ತಿ ನಾನೇ ಉಂಡೇ ತೀರುವೆ.
ಏಯ್, ನನ್ನ ಗಂಡ ತಾಳಿ ಕಟ್ಟುವ ಸಮಯ ಈಗ ಸಮೀಪ ಬಂದಿದೆ. ಯಾಕಂದ್ರೆ ನಮ್ಮ ಮಾವನವರ ಆಜ್ಞೆ ಎಂದು ತಡೆದು ನಿಂತಿದೆ. ನಿಮ್ಮಂತ ಕಾಮುಕರ ಪಾಪದ ಕೊಡ ಇನ್ನೂ ತುಂಬಿಲ್ವಲ್ಲ, ಅದು ಆದಷ್ಟು ಬೇಗ ಸಮೀಪ ಬಂದಿದೆ. ನನ್ನ ಮನೆತನದವರಿಂದಲೇ ರಣಕಹಳೆ ಓದಬೇಕಾಗಿದೆ.
ಅಂತವಿದ್ದದೆ ಅಂತವಿದ್ದದೆ ಬುದ್ಧಿಯಿಂದ ನನ್ನಿಂದಲೇ ತಯಾರಾಗಬೇಕಾದರೆ ಅವರೆಲ್ಲಿ ಊದುತ್ತಾರೆ ರಣಕಾಳೆಯನ್ನು? ಇವ ಛಲದಂಕ ಮಲ್ಲ.
ಛಲದಂಕನ ಮಲ್ಲ ನಾನೇ ಎಂದು ಶಶಿಧರನ ಹೆಂಡತಿಯನ್ನು ಸೂಳೆಯಾಗಿ ಮಾಡಿಸಿ ನನ್ನ ಮಾವ ದೇವರಂತ ನನ್ನ ಮಾವನನ್ನು ಹೊರ ಹಾಕ್ಸಿದ್ರಲ್ಲ ಪಾಪಿ, ನಾಚಿಕೆ ಆಗೋದಿಲ್ವೇ ಈ ನಿಮ್ಮ ಹೇಸಿಗೆ ಜನ್ಮಕ್ಕೆ?
ಈ ಮನೋಹರನಿಗೆ ನಾಚಿಕೆ.
ನಾಚಿಕೆ ಎಂಬ ಮೂರರ್ಥದ ಪದದ ತಿಳಿದುಕೊಂಡು ಈ ಕಾರ್ಯಕ್ಕೆ ನಾ ಕೈ ಹಾಕಿರುವೆ. ಅಂದು ನನ್ನ ಕೈ ತಪ್ಪಿಸಿ, ಅಂದು ನನ್ನ ಕೈ ತಪ್ಪಿಸಿ, ಇಲ್ಲವಾದರೆ ಮಸಣಕ್ಕೆ ಏರುವ ಹೂವಾಗಿ ಬಿಡುವೆ ನನ್ನ ಕೈಯಲ್ಲಿ. ಬೇಗ ಬಿಚ್ಚು ನಿನ್ನ ಪ್ರೇಮದ ಬುತ್ತಿಯನ್ನು, ಅದನ್ನು ಉಂಡು ಮನಸ್ಫೂರ್ತಿ ಸಂತೋಷ ಪಡುತ್ತೇನೆ.
ಓಕೆ ಬ್ರದರ್, ನಿನಗೀಗ ಹಸಿವಾಗಿದೆ ಅಂದ್ಮೇಲೆ ನಾನು ಹೇಳುವ ಮಾತನ್ನು ಸ್ವಲ್ಪ ಗಮನ ಕೊಟ್ಟು ಕೇಳಬೇಕು ನೀನು. ನಿನಗೀಗ ಹಸಿವಾಗಿದೆ ಅಂದ್ಮೇಲೆ ನನ್ನ ಗಂಡನಿಗೆ ಹೊಟ್ಟೆ ಹಸಿವಾಗಿದೆ, ನಿನಗೀಗ ಕಾಮದ ಹಸಿವಾಗಿದೆ. ನಿನಗೂ ಹಸಿವಾಗಿದೆ, ನನ್ನ ಗಂಡನಿಗೂ ಹಸಿವಾಗಿದೆ. ನನ್ನ ಹತ್ರ ಇರೋದು ಒಂದೇ ಒಂದು ಬುತ್ತಿ. ಹಾಗಾದ್ರೆ ನಾನು ಮೊದಲು ಹೊಲಕ್ಕೆ ಹೋಗಿ ನನ್ನ ಗಂಡನಿಗೆ ಒಂದು ತಾಟಿನಲ್ಲಿ ಊಟ ಬಡಿಸುತ್ತೇನೆ. ಅದೇ ತಾಟನ್ನು ತಂದು ನಂತರ ನಿನಗೆ ಊಟ ಬಡಿಸ್ತೇನೆ. ಆವಾಗ ಊಟ ಮಾಡ್ತೀಯ ತಾನೆ?
ನಿನ್ನ ಗಂಡ ಬಿಟ್ಟ ಎಂಜಲೆಂದು ಹುಣ್ಣೆಂದು ಹೇಳಿಯೇ ಹೆಣ್ಣೆ.
ಏ ಮುಚ್ಚಲೆ ಬಾಯನ್ನ. ಅದರಂತೆ ಈ ದೇಹ ಕೂಡ ನನ್ನ ಗಂಡ ಎಂಜಲು ಎಂದು ತಿಳಿದುಕೊಂಡು ಮಾತನಾಡು. ನನ್ನ ಗಂಡ ಉಂಡು ಬಿಟ್ಟ ಎಂಜಲ ಇಡೆ ಅಂತ. ಈ ದೇಹ ನನ್ನ ಗಂಡನಿಗೆ ಮಾತ್ರ ಮೀಸಲು, ನಿನ್ನ ತಕ್ಕಾಮುಕರಿಗೆ ಅಲ್ಲ ಅದು.
ಮಾತಿಗೆ ಮಾತಿ ಬೆರಳಿಸಿ ನನ್ನ ಕೆರಳಿಸಿದ ಎಣ್ಣೆ, ನಿನ್ನನ್ನು ಬಿಡಲಾರೆ.
ಬಂದೆ ಲಕ್ಷ್ಮೀ ಬಂದೆ. ಲೇ ಮನೆ ಮೂಲಕ ಮನೆಯವರು, ಮತ್ತೆ ನನ್ನ ಮಡದಿ ಮೈ ಮೇಲೆ ಬಿದ್ದೇನೆ ಲೇ ಮಗನೇ. ಈ ಸಲ ನಿನ್ನ ಪ್ರಾಣ ತೆಗೆದೆ ಬಿಡಲಾರೆ.
ಪ್ರಾಣದ ಹಂಗ ದೊರೆದ ಇವಳ ಸಂಘ ಬಯಸಿದ ಲೇ ವೀರ, ಅಂದು ನನ್ನ ಕೈ ತಪ್ಪಿಸಿ ನಿನಗೆ ಮೈ ಒಪ್ಪಿಸಿ ತಾಳಿ ಇಲ್ಲದೆ ನಿನ್ನಿಂದ ಬಿದ್ದ ಇವಳಿಗೆ ಬಾಳ ಕೊಡಬೇಕೆಂದು ಬಂದಿದ್ದೇನೆ. ನೀನು ಇಲ್ಲಿಂದ ಕಣ್ಮರಿ ಆಗಿ ಬಿಡು.
ಮತ್ತೊಬ್ಬರ ಮಾಡಿದೆ ಅಂದರೆ ಅವಳನ್ನು ಗಿಣಿ ಕಚ್ಚಿ ಹೆಣ್ಣಲ್ಲೇ ಬಡವ. ಇವಳು ನನ್ನ ಸೊತ್ತು. ಮತ್ತೆ ಮತ್ತೆ ನಿನ್ನದೇ ಮಾತನಾಡಿದೆ ತಡ ಮಾಡದೆ ಈಗಲೇ ನಿನ್ನ ರುಂಡ ಕಡಿದು ನಮ್ಮ ರಕ್ಷೆ ಬಾಗಿಲೇ ಕಟ್ಟಿ ಬಿಡವೆ.
ನನ್ನ ಸಾಮರ್ಥ್ಯ ಎಂಥದು ಎಂಬುದು ನಿನಗೇನು ತಿಳಿದಿಲ್ಲ. ನನ್ನ ಮೈ ಮುಟ್ಟುವ ಗಂಡು ಹೆಣ್ಣು ಹುಟ್ಟಿಲ್ಲ ಈ ಭೂಮಿ ಮೇಲೆ. ಸುಮ್ಮನೆ ಇವಳನ್ನು ಕೈಬಿಟ್ಟು ಹೋಗಿಬಿಡು, ಇಲ್ಲಾದರೆ
ಪಿಸ್ತೂಲ್ ತೋರಿಸಿ ನನ್ನನ್ನು ಎದುರಿಸ್ತೀಯ?
ಲೇ ಆರಾಮ್ಕೋರ, ನಾನೆಂತವನೆಂದು ಇನ್ನೂ ನಿನಗೆ ಪಕ್ಕಾ ತಿಳಿದಿಲ್ಲ. ಹಾ, ನಿನ್ನ ಎಂ ಎಲ್ ಎ ಗೌಡನಿಗೆ ಎದರದ ಗಂಡ ನಾನು. ನಿಮ್ಮ ಪುಂಡಾಟಿಗೆ ಮಾತಿಗೆ ಹೆದರಿ ಕಟ್ಟಿಕೊಂಡವಳನ್ನು ಕೈ ಬಿಟ್ಟು ಹೋಗಲು ನಾನೇನು ಹೇಳಿ ಕುಲದಾಗ ಹುಟ್ಟಿಲ್ಲ, ಸಂಗೊಳ್ಳಿ ರಾಯಣ್ಣನ ಕುಲದಾಗ ಹುಟ್ಟೇನೆ. ಸಿಂಧೂರು ಲಕ್ಷ್ಮಣ ಗರುಡಾಗ ಬರ್ತೀನಿ, ಬಾರಲೇ ಕಾಣಸಾಗಿ.
ಬೇಡ ವೀರ, ಬೇಡ, ನನ್ನನ್ನು ಕೊಲ್ಲಬೇಡ, ನನ್ನನ್ನು ಬಿಟ್ಟು ಬಿಡಿ.
ಸಾಧ್ಯವಿಲ್ಲ, ಇನ್ನು ನೀನು ಈ ಭೂಮಿ ಮೇಲೆ ಬದುಕಿರಬಾರದು. ಯಾಕಂದರೆ ನಿನ್ನ ಸೂಳೆಯನ್ನು ನನ್ನ ತಮ್ಮನ ಕೈ ಹಿಡಿಸಿದಲ್ಲ, ಅದಕ್ಕೆ ನಾನೀಗ ಭೀಮನು ದುಶ್ಯಾಸನದ ರಕ್ತ ಕುಡಿದಂತೆ ನಾನಿವನ ರಕ್ತ ಕುಡಿಯಲೇ ಇಲ್ಲ, ದುರ್ಯೋಧನ ತೊಡೆಯನ್ನು ಮುರಿದಂತೆ ನಾನಿವನ ತೊಡೆಯನ್ನು ಒದ್ದು ಮುರಿಯಲೇ ಇಲ್ಲ, ರಾವಣನ ಹತ್ತು ತಲೆಯನ್ನು ಶ್ರೀರಾಮ ಕತ್ತರಿಸಿದಂತೆ ನಾನಿವನ ಕೈಯನ್ನು ಕತ್ತರಿಸಲೇ. ಹೇಳು ಲಕ್ಷ್ಮೀ, ಹೇಳು.
ಬೇಡಿ ಸ್ವಾಮಿ, ಬೇಡಿ. ಈ ಸಮಯದಲ್ಲಿ ಈ ರಾಕ್ಷಸನಿಗೆ ಜೀವದಾನ ಮಾಡಿ ನೀವು.
ಲಕ್ಷ್ಮಿ, ಎಂತವನಿಗೆ ಜೀವದಾನ ಮಾಡಿಬಿಟ್ಟೆ. ಹೋಗಲೇ ಹೋಗೋ, ಇದೊಂದು ಸಾರಿ ಬದುಕ ಹೋಗು. ಹಾ ಲಕ್ಷ್ಮಿ,
ನೋಡಿ ಸ್ವಾಮಿ, ನನ್ನ ಹೇಳಿಕೆ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡಿ ನೀವು.
ಛೇ ಛೇ ಛೇ, ಆ ಮಾತೇಕೆ ಲಕ್ಷ್ಮಿ, ನಿನ್ನಿಂದಲೇ ನಾನು ಎಲ್ಲ ಅಕ್ಷರವನ್ನು ಕಲಿತವನಲ್ಲವೇ?
ಛೇ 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 ಅಂತ ಅನ್ಬಾ ಮಾತೇಕೆ ಸ್ವಾಮಿ? ಅದು ಅಲ್ಲದೆ ನಿಮ್ಮ ಅಣ್ಣನವರ ಆಜ್ಞೆ ಇಲ್ಲದೆ ನೀವು ಏನೂ ಮಾಡುವಂತಿಲ್ಲ. ಆ ಕಾಮುಕರ ಅಂತ್ಯಕ್ರಿಯೆ ಆದಷ್ಟು ಬೇಗನೆ ಬಂದಿದೆ. ಆ ಸಮಯ ಈಗ ಕುಡಿ ಬಂದಿದೆ. ಅಂದ ಹಾಗೆ ನಿಮಗೀಗ ಹೊಟ್ಟೆ ಹಸಿವಾಗಿರ್ಬೇಕು, ಕುರಿಗಳು ಕೂಡ ನಿಮ್ ದಾರಿಯನ್ನೇ ಕಾಯ್ತಿರ್ತವೆ. ಬನ್ರಿ, ಊಟ ಮಾಡಿವ್ರಂತೆ
ನಡಿ, ಅಲ್ಲಿಯವರೆಗೂ ಹಾಡುತ್ತಾ ಕುಣಿತಾ ಹೋಗೋಣ.
ಬನ್ನಿರಿ. ಹಾ ಹಾ, ಭಾವಿ ಪತಿರಾಯರು ನನ್ನ ದಾರಿಯನ್ನು ತುಂಬಾನೇ ಕಾಯ್ತಿರ್ಬೇಕಲ್ಲ, ಆ ಸಮಯ ಇವಾಗ ಕೂಡಿ ಬಂದಿದೆ. ಸಂತೋಷದಿಂದ ನನ್ನ ಜೊತೆ ಹಾಡಿ ಕುಣಿದು ನಲಿಯಿರಿ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮಂಜು ಮಂಜುಳವಿ ಮಡಿಕೇರಿ, ಮಡಿಕೇರಿ ಜೊತೆ ಮದನಾರಿ, ಹಿಮದ ಜೊತೆಗೆ ಸುಮದ ಬೆಸುಗೆ. ತಾಯಿ ಮನೆಯಲ್ಲಿ ಕಾವೇರಿ, ಕಾವೇರಿ ಜೊತೆ ಸಹಚಾರಿ, ಪುತ್ತರಿ ಜೊತೆಗೆ ಪುತ್ತರಿ ಬೆಸುಗೆ. ಪ್ರಣಯ ಕಾಶಿ ಕೊಡಗಿನ ಮೇಲೆ ಮಲ್ಲೆ ಮುತ್ತಿನ ಸರಮಾಲೆ. ಹಸಿರು ಕಡಲ ಗಿರಿಗಳ ಮೇಲೆ ಪ್ರೇಮ ತುಂಬಿದೆ ತೆರೆಯಾಲೆ. ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ. ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗೆ ಎರಗುವ ಬಾಲೆ. ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮೈಸೂರೇ ಮಾಡೋ ದರಬಾರು, ದರಬಾರಿನಲ್ಲಿ ಮೈಸೂರು, ಮನಸ್ಸೇ ನಿಲ್ಲದು ದಸರಾ ನೆನೆದು. ಮನಸೂರೆ ಮಾಡು ಪಕ್ಷಿಧಾಮ, ಪಕ್ಷಿಧಾಮದಲ್ಲಿ ಪ್ರೇಮನಾಮ, ನದಿಗೆ ಇಳಿದು ಹೊಳೆಯ ನಿಲ್ಲದು. ಪ್ರಣಯ ಗಂಗಾ ಸಂಗಮದಲ್ಲಿ ಪ್ರಥಮ ಪ್ರೇಮದ ಸಲ್ಲಾಪ. ಪ್ರೇಮ ಕಾಮದ ಸೇತುವೆಯಲ್ಲಿ ಮಧುರ ಜೀವನ. ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ, ದುಂಡು ಮಲ್ಲೆ ನನ್ನಲ್ಲಿ ಕಂಪು ಕಸ್ತೂರಿ ಬೀರೋ ಹೂವ ಮಾಲೆ. ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ, ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಸಲ್ಲಾಪ ಎರಗುವ ಮಾಲೆ. ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.
ಬನ್ನಿ ಬಾವಿ ಪತಿರಾಯ್ರೆ, ಕುರಿ ನಿಮ್ ದಾರಿನೇ ಕಾಯ್ತಿರ್ತೈತ್ರಿ.
ಆಯ್ತು, ನಡಿ ಹೋಗೋಣ.